Hi friends, my technical videos in Kannada YouTube channel ಸ್ವಾಗತ. ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಏನಪ್ಪ ಅಂದರೆ, ಇವಾಗ ನಾವು ನಿಮಗೆ ಮೊರಾರ್ಜಿ ಶಾಲೆ ಮತ್ತು ಈ ಥರ ಕಿತ್ತೂರು ರಾಣಿ ಚೆನ್ನಮ್ಮ ಆಗಿರ್ಬೋದು, ಈ ಥರ ಶಾಲೆಗಳದ್ದು ಪ್ರವೇಶ ಏನು ಅಡ್ಮಿಷನ್ ಮಾಡೋಕ್ಕೋಸ್ಕರ ನೀವು 6 ಎಂಟ್ರೆನ್ಸ್ ಎಕ್ಸಾಮ್ ಬರೆದಿದ್ರು, ಅದರದ್ದು ಒಂದು ಸೆಲೆಕ್ಷನ್ ಲಿಸ್ಟ್ ಮೊದಲನೇ ಅಂತ. ನೀವು ಮೊದಲನೇದಾಗಿ ಕ್ರೋಮ್ ಓಪನ್ ಮಾಡಿ KEA ಅಂತ ಸರ್ಚ್ ಮಾಡಿಬಿಟ್ಟು, ಸರ್ಚ್ ಮಾಡಿದ ತಕ್ಷಣ ಇಲ್ಲಿ ಮೊದಲನೇ ವೆಬ್ಸೈಟ್ ಬರುತ್ತೆ. ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಿ ಹೋಗಬೇಕಾಗುತ್ತೆ. ಓಪನ್ ಮಾಡಿ. ಮೊದಲನೇ ವೆಬ್ಸೈಟ್ ಓಪನ್ ಆದ ತಕ್ಷಣ ಅಲ್ಲಿ ತ್ರೀ ಡಾಟ್ಸ್ ಕ್ಲಿಕ್ ಮಾಡಿದರೆ, ತ್ರೀ ಡಾಟ್ಸ್ ಕ್ಲಿಕ್ ಮಾಡಿದ ತಕ್ಷಣ ನೋಡಿ, ಇವಾಗ ಮತ್ತೊಮ್ಮೆ ತೋರಿಸ್ತೀವಿ, ಈ ಥರ ಬರುತ್ತೆ. ಈ ಥರ ಬಂದಾಗ ಅಲ್ಲಿ ಮೇಲೆ ಇದೆ ನೋಡಿ ತ್ರೀ ಡಾಟ್ಸ್, ಅದನ್ನ ಕ್ಲಿಕ್ ಮಾಡಿದರೆ ಪ್ರವೇಶ ಅಂತ ಇರುತ್ತೆ. ಇಂಗ್ಲೀಷಲ್ಲಿದ್ದರೆ ಅಡ್ಮಿಷನ್ ಅಂತ ಇರುತ್ತೆ. ಮೊದಲನೇದಾಯ್ತು ನೋಡಿ, ಕರ್ನಾಟಕ ವಸತಿ ಶಿಕ್ಷಣ ಸಂಘ ಸಂಸ್ಥೆ ಅಂತ ಇದೆ ನೋಡಿ, ಅದನ್ನ ಕ್ಲಿಕ್ ಮಾಡಿ. ಇಲ್ಲಿ ನೋಡಿ, ಮೊದಲನೇದಾಗಿ ತೋರಿಸ್ತಾ ಇದ್ದಾರೆ, ಆರನೇ ತರಗತಿಯ ಫಸ್ಟ್ ಒಂದನೇ ಹಂತದ ಒಂದನೇ ಸುತ್ತಿಯ ಪ್ರವೇಶ ಪಟ್ಟಿ ಅಂತ ಹೇಳಿದ್ದಾರೆ ನೋಡಿ. ಇದು ಇಲ್ಲಿ ನೋಡ್ಬೋದು, ನಿಮ್ಮ ಡಿಸ್ಟಿಕ್ ಯಾವುದು ಅದನ್ನ ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡಿಕೊಂಡು ನೀವು ನಿಮ್ಮ ವಿದ್ಯಾರ್ಥಿ ಇದಾಗಿದ್ದಾರೆ. ನಾವು ಎಕ್ಸಾಂಪಲ್ ಇವಾಗ ದಾವಣಗೆರೆ ಸೆಲೆಕ್ಟ್ ಮಾಡ್ತೀವಿ. ಅದು ನಮ್ಮ ಡೌನ್ಲೋಡ್ ಆಗಿದೆ, ಹಾಗಾಗಿ ಡೌನ್ಲೋಡ್ ಮತ್ತೆ ತೋರಿಸ್ತಾ ಇದೆ. ಇವಾಗ ನಾವಲ್ಲಿ ಮೇಲೆ ಸರ್ಚನ್ನ ಹಾಕ್ಕೊಟ್ಟು ನಿಮ್ಮ ವಿದ್ಯಾರ್ಥಿ ಹೆಸರನ್ನು ಕೂಡ ಸರ್ಚ್ ಮಾಡಿ ಹುಡ್ಕೋಬೋದು, ಅಥವಾ ನೀವು ಇನ್ನೊಮ್ಮೆ ಬರಲಿಲ್ಲ ಅಂದರೆ ಇನ್ನೊಮ್ಮೆ ಹುಡ್ಕೋಬೋದು. ನಂತರ ಇಲ್ಲಿ ನೋಡ್ಕೋಬೋದು, ಕೆಳಗಡೆ ಒಂದು ನೋಟಿಫಿಕೇಶನ್ ಕೊಟ್ಟಿದ್ದಾರೆ. ಇದು ಯಾವ ರೀತಿಯಾಗಿ ಏನು ಅನ್ನೋದು ಪ್ರೊಸೀಜರ್ನ ಇಲ್ಲಿ ತಿಳಿಸಿದ್ದಾರೆ. ಈ ಪ್ರೊಸೀಜರ್ ಕೂಡ ನೀವು ಓದ್ಕೊಂಡು ಫಾಲೋ ಮಾಡಬೇಕಾಗಿರ್ತದೆ. ಈ ವಿಡಿಯೋದಲ್ಲಿ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಮೂಲಕ ಕೇಳ್ಕೊಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. Thank you for watching. ಇದೇ ರೀತಿ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.